ಶುಭೋದಯ, ನಮಸ್ಕಾರ. ಇಂದಿನ ಪಂಚಾಂಗ ಹಾಗೂ ರಾಶಿ ಭವಿಷ್ಯ. ಇಂದು ದಿನಾಂಕ ಹದಿನಾಲ್ಕು ಏಳು ಎರಡ್ ಸಾವಿರದ ಹದಿನೇಳು ಶುಕ್ರವಾರ. ಇಂದು ಸೂರ್ಯೋದಯ ಬೆಳಿಗ್ಗೆ ಐದು ಐವತ್ತೊಂಬತ್ತಕ್ಕೆ, ಸೂರ್ಯ ಅಸ್ತ ಸಂಜೆ ಆರು ಐವತ್ತಕ್ಕೆ, ಚಂದ್ರ ಉದಯ ಸಂಜೆ ಐದು ಇಪ್ಪತ್ನಾಲ್ಕಕ್ಕೆ, ಚಂದ್ರ ಅಸ್ತ ನಾಳೆ ಬೆಳಿಗ್ಗೆ ನಾಲ್ಕು ನಲವತ್ತೆರಡಕ್ಕೆ. ಇದು ಹೇವಿಳಂಬಿ ನಾಮ ಸಂವತ್ಸರ, ಉತ್ತರಾಯಣ, ಗ್ರೀಷ್ಮ ಋತು, ಆಷಾಢ ಮಾಸ, ಶುಕ್ಲ ಪಕ್ಷ ತಿಥಿ ಚತುರ್ದಶಿ. ನಕ್ಷತ್ರ ಬಂದು ಇವತ್ತು ಜ್ಯೇಷ್ಠ. ಇನ್ನು ಆಯಾ ರಾಶಿ ಫಲಗಳು ಇಂದು ಹೇಗಿರಲಿವೆ ಅನ್ನೋದನ್ನ ನೋಡೋಣ. ಆಯಾ ರಾಶಿಯವರು ಯಾವ ಯಾವ ಫಲವನ್ನು ಹೊಂದುತ್ತಾರೆ ಅನ್ನೋದನ್ನ ಹೇಳುತ್ತೇನೆ. ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿಯಲ್ಲಿರುವವರು ಇಂದು ಧನಾತ್ಮಕ ಚಿಂತನೆ ನಿಮಗೆ ಸಹಾಯವನ್ನ ತಂದು ಒದಗಿಸುತ್ತದೆ. ಅಷ್ಟೇ ಅಲ್ಲದೆ ಶುಭ ದಿನವಾಗಿದೆ. ಇನ್ನು ವೃಷಭ ರಾಶಿಯವರು, ವೃಷಭ ರಾಶಿಯಲ್ಲಿ ಇರುವವರಿಗೆ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರು ಇದೆ, ಒತ್ತಡದಿಂದ ದೇಹಾಲಸ್ಯ ಇದೆ, ಜಾಗರೂಕರಾಗಿರಿ, ಆರೋಗ್ಯದ ಕಡೆ ಗಮನ ಕೊಡಿ. ಇನ್ನು ಮಿಥುನ ರಾಶಿ. ಮಿಥುನ ರಾಶಿಯಲ್ಲಿರುವವರಿಗೆ ಇಂದು ಶ್ರಮಕ್ಕೆ ತಕ್ಕ ದೊರೆಯದೆ ಅಸಮಾಧಾನ ಉಂಟಾಗುವ ಸಾಧ್ಯತೆಗಳಿವೆ, ಮಿಶ್ರಮ ಫಲಿತವಾಗಿದೆ. ಇನ್ನು ಕಟಕ ರಾಶಿ. ಕಟಕ ರಾಶಿಯಲ್ಲಿ ಇರುವವರಿಗೆ ವೈಯಕ್ತಿಕ ಸಂಬಂಧಗಳನ್ನ ಉತ್ತಮವಾಗಿಡುವತ್ತ ಸ್ವಲ್ಪ ಗಮನ ಹರಿಸಬೇಕಾಗುತ್ತದೆ. ಇನ್ನು ಮುಂದಿನ ರಾಶಿ ಸಿಂಹ. ಸಿಂಹ ರಾಶಿಯಲ್ಲಿರುವವರಿಗೆ ಇಂದು ಶುಭ ದಿನವಾಗಿದೆ, ಲಾಭದಾಯಕವಾದ ವ್ಯಾಪಾರ ನಡೆಸಲಿದ್ದಾರೆ. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯಲ್ಲಿ ಇರುವವರಿಗೆ ಆತ್ಮೀಯರೊಬ್ಬರ ಅಚಾನಕ್ ಭೇಟಿ ಇಂದು ಸಂತೋಷವನ್ನ ನೀಡುತ್ತದೆ, ಶುಭ ದಿನವಾಗಿದೆ. ಇನ್ನು ಮುಂದಿನ ರಾಶಿ ತುಲಾ. ತುಲಾ ರಾಶಿಯಲ್ಲಿರುವವರು ಉತ್ತಮ ಕೆಲಸದ ಜೊತೆಗೆ ಗೌರವವನ್ನ ಪಡೆಯುವ ಸಾಧ್ಯತೆಗಳು ಇವೆ, ಶುಭ ದಿನವಾಗಿದೆ. ಇನ್ನು ಮುಂದಿನ ರಾಶಿ ವೃಶ್ಚಿಕ. ವೃಶ್ಚಿಕ ರಾಶಿಯಲ್ಲಿರುವವರಿಗೆ ಸಮೀಪದ ಸಂಬಂಧಿಗಳನ್ನ ಹೊಂದಿದ್ರು ಹಣದ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ವ್ಯವಹರಿಸಬೇಕಾಗಿರುತ್ತದೆ, ಜೋಪಾನವಾಗಿ ಕಾರ್ಯನಿರ್ವಹಿಸತಕ್ಕದ್ದು, ಮಿಶ್ರಮ ದಿನ. ಈಗ ನೋಡೋಣ ಧನುರಾಶಿಯವರಿಗೆ. ಧನುರಾಶಿಯಲ್ಲಿರುವವರಿಗೆ ಪ್ರೀತಿಗೆ ಮನೆಯವರ ವಿರೋಧ ಎದುರಾಗುವ ಸಾಧ್ಯತೆಗಳಿವೆ, ಎಚ್ಚರಿಕೆಯಿಂದ ನಿಮ್ಮ ಪ್ರೀತಿಯನ್ನ ನಿಭಾಯಿಸಿಕೊಳ್ಳಿ. ಇನ್ನು ಮಕರ ರಾಶಿ. ಮಕರ ರಾಶಿಯಲ್ಲಿರುವವರಿಗೆ ಆದಾಯದ ಹೊಸ ಮೂಲ ತಿಳಿದು ಬರುತ್ತದೆ, ಹೀಗಾಗಿ ಹೊಸ ಕಾರ್ಯಕ್ರಮಗಳಿಗೆ ಸ್ವೀಕಾರ ಮಾಡುತ್ತೀರಾ. ಇನ್ನು ಕುಂಭರಾಶಿ. ಕುಂಭರಾಶಿಯಲ್ಲಿ ಇರುವವರಿಗೆ ಇಂದು ಮನೆಯಲ್ಲಿ ವಿವಾಹದ ಮಾತುಕತೆ ನಡೆಯಲಿದೆ. ಮೀನರಾಶಿಯಲ್ಲಿ ಇರುವವರಿಗೆ ಉದ್ಯೋಗಾಕಾಂಕ್ಷಿಗಳಿಗೆ ನೌಕರಿ ಪ್ರಾಪ್ತಿಯಾಗುವ ಸಾಧ್ಯತೆಗಳು ಇವೆ. ಹೀಗಿವೆ ಆಯಾ ರಾಶಿಯವರ ರಾಶಿ ಭವಿಷ್ಯ. ಸರ್ವರಿಗೂ ಶುಭವಾಗಲಿ. ಶುಭ ಶುಕ್ರವಾರ. ಸರ್ವೇ ಜನ ಸುಖಿನೋ ಭವಂತು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.